ಸುರಕ್ಷಾ ಬೆಲ್ಟ್ ಬಳಸಿ ಜಮಖಂಡಿ ಎಆರ್ಟಿಒ. ಬೈಕ್ ಸವಾರರು ಚಿಕ್ಕ ಮಕ್ಕಳನ್ನ ಬೈಕ್ ಮೇಲೆ ಕರೆದೊಯ್ಯುವಾಗ ಕಡ್ಡಾಯವಾಗಿ ಚಿಕ್ಕ ಮಕ್ಕಳ ಸುರಕ್ಷಾ ಬೆಲ್ಟ್ ಅನ್ನು ಬಳಸುವಂತೆ ಎಆರ್ಟಿಒ ಜಯರಾಮ್ ನಾಯ್ಕ ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಬುಧವಾರ ಆರ್ಟಿಒ ಕಚೇರಿಯ ಆವರಣದಲ್ಲಿ ಏರ್ಪಡಿಸಲಾಗಿದ್ದ ಚಿಕ್ಕ ಮಕ್ಕಳ ಸುರಕ್ಷಾ ಬೆಲ್ಟ್ ಬಳಸುವಿಕೆಯ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ರಸ್ತೆ ಸುರಕ್ಷತೆ, ಚಿಕ್ಕ ಮಕ್ಕಳ ಬೆಲ್ಟ್ ಬಳಕೆ ಕುರಿತು ಮಾಹಿತಿ ಕೊಟ್ಟಿದ್ದಾರೆ. ಬೈಕ್ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು. ಮಕ್ಕಳು, ಮಹಿಳೆಯರನ್ನ ಕರೆದೊಯ್ಯುವಾಗ ಅಗತ್ಯ ಮುಂಜಾಗ್ರತಾ ಕ್ರಮಗಳನ್ನು ಅನುಸರಿಸಬೇಕು. ಪರವಾನಗಿ ಇರದ ಅಪ್ರಾಪ್ತ ಮಕ್ಕಳಿಗೆ ವಾಹನ ಓಡಿಸಲು ಬಿಡಬಾರದು ಎಂದು ತಿಳಿಸಿದರು. ಹಿರಿಯ ಇನ್ಸ್ಪೆಕ್ಟರ್ ಮರ್ಲಿಂಗಣ್ಣನವರ್, ಇನ್ಸ್ಪೆಕ್ಟರ್ ಭಾರತಿ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾರ್ವಜನಿಕರಲ್ಲಿ ಅರಿವು ಮೂಡಿಸಿದರು. ಸಿಬ್ಬಂದಿಗಳು, ಸಾರ್ವಜನಿಕರು ಉಪಸ್ಥಿತರಿದ್ದರು.